ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದೀಪಾವಳಿ ಹಬ್ಬದ ವಿಶೇಷ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ತುಂಬಾ ತುಂಬಾ ಅಪರೂಪದ ಮುಹೂರ್ತ ಕೂಡಿ ಬಂದಿದೆ. ಯಾಕೆ ಅಂತಂದ್ರೆ ನಾಳೆ ಅಮೃತಸಿದ್ಧಿಯೋಗ. ನೋಡಿ, ಅಮೃತಸಿದ್ಧಿಯೋಗ ಬಂದ ದಿನ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ, ಎಲ್ಲಾ ಕೆಲಸ ಸಕ್ಸಸ್ ಆಗುತ್ತೆ. ನಾವು ಕಾಯ್ದು ಬಿಟ್ಟು ಅಮೃತಸಿದ್ಧಿಯೋಗ ಯಾವಾಗ ಬರುತ್ತೆ, ಅಮೃತಸಿದ್ಧಿಯೋಗ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಅಂತಹ ಅಮೃತ ಸಿದ್ಧಿ ಯೋಗದ ದಿನ ನೋಡಿ, ದೀಪಾವಳಿ ಹಬ್ಬವು ಎರಡೆರಡು ಡಬಲ್ ಡಬಲ್ ಬೆನಿಫಿಟ್ ಬಂದ್ಬಿಟ್ಟಿದೆ ನಮಗೆ. ಅಮೃತಸಿದ್ಧಿಯೋಗ ಮತ್ತು ದೀಪಾವಳಿ, ಇದಕ್ಕಿಂತ ಹೆಚ್ಚಿನದೇನ್ ಬೇಕು? ಫಸ್ಟ್ ಒಂದು ಕೆಲಸ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ, ಆಮೇಲೆ ಈ ಸಂಚಿಕೆಯ ರೆಮಿಡಿ ಹೇಳ್ತೀನಿ. ನೋಡಿ, ನಾಳೆ ಅಮೃತಸಿದ್ಧಿಯೋಗ ಇದೆ. ತಪ್ಪದೇ ತಪ್ಪದೇ ಈ ವಸ್ತುವನ್ನ ಮನೆಗೆ ತರಬೇಕು. ಅದು ಯಾವುದು ಅಂತ ಹೇಳ್ತೀನಿ, ರೆಮಿಡಿ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಮಾರ್ಗದರ್ಶನ, ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ದೀಪಾವಳಿ ಹಬ್ಬದಲ್ಲಿ ಅಮೃತಸಿದ್ಧಿಯೋಗ ಬೀಳೋದು ಬಹಳ ಅಪರೂಪ. ಹಾಗಾಗಿ ಈ ಒಂದು ಹಬ್ಬದ ಸಂದರ್ಭದಲ್ಲಿ ನಿಮಗೆ ಈ ಸಂಚಿಕೆ, ಈ live ಅನ್ನ ನೋಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಕಷ್ಟ ಕೊನೆ ಆಯ್ತು. ನಿಮ್ಮ ಕಷ್ಟ ಕೊನೆಯಾಗೋ ಸಮಯ ಬಂದಿದ್ದಕ್ಕೆ ನಿಮಗೆ ಈ ಸಂಚಿಕೆ ಸಿಕ್ಕಿದೆ. ಇನ್ನು ಮೇಲೆ ನಿಮ್ಮ ಜೀವನದಲ್ಲಿ ಸಾಲ ಇರೋದಿಲ್ಲ, ಸೋಲು ಇರೋದಿಲ್ಲ, ಗೆಲುವು ಮಾತ್ರ. ಆ ಒಂದು ಎಲ್ಲ ಕಷ್ಟಗಳಿಗೆ ಕೊನೆ ಮುಕ್ತಿ ಸಿಕ್ಕಿದ್ದಕ್ಕೆ ಈ ನಿಮಗೆ live ಸಿಕ್ಕಿರೋದು. ಹಾಗಾಗಿ ವೀಕ್ಷಕರೇ, ಮೊದಲು ಈ ವಿಷಯ ಹೇಳ್ಬಿಡ್ತೀನಿ ನಿಮಗೆ. ಏನಪ್ಪಾ ಅಂತಂದ್ರೆ, ಅಮೃತಸಿದ್ಧಿಯೋಗ ಬಿದ್ದಾಗ ಈ ಶ್ರೀಚಕ್ರವನ್ನ ಬುಕ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತೀನಿ. ನೋಡಿ, ಈ ಅಮೃತಸಿದ್ಧಿಯೋಗದ ದಿನ ವಿಶೇಷವಾಗಿ ದೀಪಾವಳಿಯು ಬಂದಿರೋದ್ರಿಂದ ಡಬಲ್ ಬೆನಿಫಿಟ್ ಇದೆ. ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡಿದವರ ಒಂದು ಫೀಡ್ಬ್ಯಾಕ್ ಹೇಳ್ತೀನಿ. ಜಮೀನಿನಲ್ಲಿ ಸರಿಸುಮಾರು 4ರಿಂದ 5 ಬೋರ್ವೆಲ್ ಹಾಕ್ಸಿದ್ರು ಕೂಡ ನೀರು ಬಿದ್ದಿರ್ಲಿಲ್ಲ, ಡ್ರೈ ಆಗಿತ್ತು ಎಲ್ಲ. ನಾನು ಮನೆ ಕಳಿಸ್ಕೊಟ್ಟೆ ಅವರಿಗೆ. ಶ್ರೀಚಕ್ರ ಯಂತ್ರ ಮನೆ ಕಳಿಸಿದ್ಮೇಲೆ ನೀವು ನಂಬ್ತೀರೋ ಬಿಡ್ತೀರೋ, ಸಾಕಷ್ಟು ಪ್ರಮಾಣದಲ್ಲಿ ಗಂಗಾಮಾತೆ ಆಶೀರ್ವಾದ ಆಗಿದೆ. ಅವರ ಜಮೀನಿನಲ್ಲಿ ಬತ್ತಿ ಹೋಗಿರುವಂತಹ ಬೋರ್ವೆಲ್ ಅಲ್ಲಿ ನೀರು ಬರ್ತಾ ಇದೆ. ಇನ್ನ ಕೆಲವೊಬ್ರು ಮನೆಯಲ್ಲಿ ವಿದ್ಯಾರ್ಥಿಗಳು, ಗುರುಗಳೇ ವೀಸಾ ಕ್ಲಿಯರೆನ್ಸ್ ಆಗ್ತಾ ಇಲ್ಲ, ಮಕ್ಕಳು MS ಮಾಡಬೇಕು, ವಿದೇಶಕ್ಕೆ ಹೋಗ್ಬೇಕು ಅಂತ ವೀಸಾದಲ್ಲೇ ಹೆಲ್ಡಪ್ ಆಗಿತ್ತು, ಅಲ್ಲಿ ಅಡ್ಮಿಷನ್ ಪ್ರೊಸೀಜರ್ ಅಲ್ಲಿ ಅಡೆತಡೆ, ಹೀಗೆ ಏನೇನೋ ತೊಂದರೆ ಆಗಿತ್ತು. ಶ್ರೀಚಕ್ರ ಮನೆಗೆ ಹೋದ್ಕೂಡಲೇ ಸಲೀಸಾಗಿ ದಾರಿ ಬಿಟ್ಕೊಡ್ತು. ಫಸ್ಟ್ ಫೋನ್ ಮಾಡಿದ್ರು, ವೀಸಾ ಕ್ಲಿಯರೆನ್ಸ್ ಸಿಕ್ತು, ಅಲ್ಲಿ ಅಡ್ಮಿಷನ್ಗೆ ದಾರಿ ಸಿಕ್ತು ಅಂತ ಹೇಳಿ. ಅದೇ ರೀತಿ ಇನ್ನ ಒಬ್ರು ಫೀಡ್ಬ್ಯಾಕ್ ಹೇಗಿದೆ ಅಂದ್ರೆ, ಗುರುಗಳೇ ನಮ್ಮ ಮನೆ ಮೇಲೆ 2 ಬಾಡಿಗೆ ಮನೆ, ನಾವು ಕೆಳಗಡೆ ಇದ್ದೀವಿ, ಸರಿ ಸುಮಾರು ದಿವಸದಿಂದ ಯಾರು ಬಾಡಿಗೆದಾರರು ಬಂದಿರಲಿಲ್ಲ. ಶ್ರೀಚಕ್ರ ನಮ್ಮ ಮನೆಗೆ ಬಂತು, ಅವತ್ತೇ ಬಂದವರು ಅಡ್ವಾನ್ಸ್ ಕೊಟ್ರು. ಒಂದ ಎರಡ ವೀಕ್ಷಕರೇ, ಚಮತ್ಕಾರನೇ ಮಾಡ್ತಾ ಇದೆ ಶ್ರೀಚಕ್ರ ಯಂತ್ರ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ, ಹಣಕಾಸಿಂದು ಸಾಲ ಇರಲಿ, ಅಥವಾ ಕೊಟ್ಟ ಹಣ ವಾಪಸ್ ಬರದೇ ಇರುವಂತಹ ಸಮಸ್ಯೆ ಇರಲಿ, ವ್ಯಾಪಾರ ವ್ಯವಹಾರಕ್ಕೇನಾದ್ರೂ ಅಡೆತಡೆ ಯಾರಾದ್ರೂ ಮಾಡಿಸಿದ್ರೆ, ಕಣದೃಷ್ಟಿ ಮಾಡಿಸಿದ್ರೆ, ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರೆ, ಮಕ್ಕಳಿಗೆ ನೌಕರಿ ಸಿಗ್ತಾ ಇಲ್ಲ ಅಂದ್ರೆ, ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ರೆ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ ಅಂದ್ರೆ, ಏನೇ ಸಮಸ್ಯೆ ಇರಲಿ, ಈ ಶ್ರೀಚಕ್ರ ಯಂತ್ರ ಅನ್ನೋದೊಂದು ಮನೆಗೆ ತರಿಸ್ಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡಿ, ಎಲ್ಲಾ ಕಷ್ಟಗಳು ಮಂಜಿನಂತೆ ಕರಗುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಬಂಗಾರ ಬಂಗಾರ ಅಲ್ಲ, ವಜ್ರ. ಯಾಕೆ ಹೇಳಿ, ನಾಳೆ ದೀಪಾವಳಿನೂ ಹೌದು, ದೀಪಾವಳಿ ಹಬ್ಬದ ಎರಡನೇ ದಿವಸ, ಅದರ ಜೊತೆಗೆ ಅಮೃತ ಸಿದ್ಧಿ ಯೋಗವೂ ಕೂಡ ಬಿದ್ದಿದೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ, ಇದಕ್ಕಿಂತ ಇನ್ನೇನು ಬೇಕು ಸುಯೋಗ. ತಡ ಮಾಡಬೇಡಿ. ಶ್ರೀಚಕ್ರ ಯಂತ್ರವನ್ನ ಯಾರು ಅಮೃತ ಸಿದ್ಧಿ ಯೋಗದ ದಿನ ಬುಕ್ ಮಾಡ್ಕೋತಾರೆ, ಅದರಲ್ಲೂ ದೀಪಾವಳಿ ಹಬ್ಬ ನಡೀತಾ ಇದೆ, ನಿಮ್ಮ ಕಷ್ಟಕ್ಕೆ ಕೊನೆ, ಎಂಡ್, the end. ಇನ್ನು ಮೇಲೆ ನಿಮ್ಮ ಜೀವನದಲ್ಲಿ ಕಷ್ಟ ಇರೋದಿಲ್ಲ, ಬರ್ದಿಟ್ಕೊಂಡ್ಬಿಡಿ. ಸಾಲ ತೀರೋದು ಗ್ಯಾರಂಟಿ, ಕೊಟ್ಟ ಹಣ ಬರೋದು ಗ್ಯಾರಂಟಿ, ನಿಮ್ಮ ಮಕ್ಕಳಿಗೆ ಕನಸಿನ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಅಡ್ಮಿಷನ್ಸ್ ಮಾಡಿಸೋದು ಗ್ಯಾರಂಟಿ, ಅವರ ಎಜುಕೇಶನಲ್ ಲೋನ್ ಇದ್ರೆ ತೀರುತ್ತೆ, ನಿಮ್ಮ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದ್ರೆ ಬಾಡಿಗೆದಾರರಿಗೋಸ್ಕರ ವೇಟ್ ಮಾಡ್ತಾ ಇದ್ರೆ ಬಾಡಿಗೆದಾರರು ಬರ್ತಾರೆ, ನೀವು ಮನೆ ಕಟ್ಸಿ ಬಾಡಿಗೆಗೆ ಬಿಟ್ಟಿದ್ರೆ ಬಾಡಿಗೆಯವರು ಬರ್ತಾ ಇಲ್ಲ ಅಂದ್ರೆ ಬಾಡಿಗೆಯವರು ಬರ್ತಾರೆ, ಬಾಡಿಗೆಯವರು ಇದ್ದಾರೆ ಖಾಲಿ ಮಾಡ್ತಾ ಇಲ್ಲ ಅಂದ್ರೆ ಖಾಲಿ ಮಾಡ್ತಾರೆ. ನೀವು ಏನು ಬೇಕು ಇದನ್ನ ಕೇಳಿದ್ರೆ ಕೊಡುವಂತಹ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರು ನಿರ್ಮಾಣ ಮಾಡಿದಂತ ಶ್ರೀಚಕ್ರ ಯಂತ್ರ. ತಡ ಮಾಡಬೇಡಿ, ನಾಳೆ ಅಮೃತ ಸಿದ್ಧಿಯೋಗ ಇದೆ. ಅಮೃತ ಸಿದ್ಧಿಯೋಗದ ದಿನ ಬುಕ್ ಮಾಡ್ಕೊಂಡವರು ಫೀಡ್ಬ್ಯಾಕ್ ಹೆಂಗಿರುತ್ತೆ ಅಂತಂದ್ರೆ, ವಾರ ಕಳೆಯಷ್ಟರಲ್ಲೇ ಅದ್ಭುತವಾದಂತ ಫೀಡ್ಬ್ಯಾಕ್ ಇರುತ್ತೆ. ಹಾಗಂತ ಹೇಳಿ ಅಮೃತ ಸಿದ್ಧಿಯೋಗದ ದಿನ ಮಾತ್ರ ಬುಕ್ ಮಾಡ್ಕೋಬೇಕು, ಬೇರೆ ದಿನ ಬುಕ್ ಮಾಡ್ಕೋಬಾರ್ದು ಅಂತಲ್ಲ. ವರ್ಷದ 365 ದಿವಸ ಬುಕ್ ಮಾಡ್ಕೊಂಡ್ರು ಸೇಮ್ ರಿಸಲ್ಟ್ ಕೊಡುತ್ತೆ ಇದು. ಅದರಲ್ಲಿ ತುಸು ಹೆಚ್ಚಿನ ಪವರ್ ಇರುವಂತದ್ದು ಅಮೃತ ಸಿದ್ಧಿಯೋಗದ ದಿನಕ್ಕೆ. ದೀಪಾವಳಿ ಹಬ್ಬ ಬೇರೆ ಬಿದ್ದಿದೆ, ಮಾಡ್ಕೊಳ್ಳಿ, ನಿಮ್ಮ ಜೀವನದ ಸಕಲ ಕಷ್ಟಗಳು ಕಳೆದು ಹೋಗುತ್ತೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಂಬರ್ ತೋರಿಸ್ತಾ ಇದ್ದೀನಿ. ಇದು ಅಧಿಕೃತ ನಂಬರ್, ಜೀತ್ ಮೀಡಿಯಾದಲ್ಲಿ ಶ್ರೀಚಕ್ರ ಸಿಗುವಂತದ್ದು. ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ, ಗುರುಗಳು ಅಮೃತ ಸಿದ್ಧಿಯೋಗದ ದಿನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಬುಕಿಂಗ್ ಅನ್ನ ತಗೊಂಡು ದಯಮಾಡಿ ಒಂದು ಶ್ರೀಚಕ್ರ ತೆಗೆದಿಡಿ, ಪೂಜೆ ಮಾಡಿ ಮನೆಗೆ ಕಳಿಸಿ ಅಂತ ಹೇಳಿ 20ರಿಂದ 30 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಪೂಜೆ ಮಾಡಿ ನಾನೇ ಕಳಿಸ್ಕೊಡ್ತೀನಿ.
ನಿಮಗೆ ಇಲ್ಲಿ ತೋರಿಸ್ತೀನಿ ಕ್ಯಾಲೆಂಡರ್ ಅಲ್ಲಿ ವೀಕ್ಷಕರೇ. ನೋಡಿ, ನಾಳೆ 19ನೇ ತಾರೀಕಲ್ವಾ ಇಲ್ಲಿ. ಆದ್ರೆ ಇದು ಸ್ವಲ್ಪ ಪ್ರಸಾರದಲ್ಲಿ ರಿವರ್ಸ್ ಮಿರರ್ ಇಮೇಜ್ ಬರುತ್ತೆ, ಕಾಣಿಸಲ್ಲ. ನಾಳೆ 19 ತಾರೀಕು, ಇದರಲ್ಲಿ ಅಮೃತ ಸಿದ್ಧಿ ಯೋಗ ಅಂತ ಇದೆ. ನಿಮ್ಮ ನಿಮ್ಮ ಮನೆ ಕ್ಯಾಲೆಂಡರ್ಗಳಲ್ಲಿ ನೋಡ್ಕೊಳ್ಳಿ. ಇದು ಮಹಾಲಕ್ಷ್ಮಿ ದಿನದರ್ಶಿಕೆ ಅಂತ ಹೇಳಿ ನಾನು ಉಪಯೋಗಿಸುವಂಥದ್ದು. ಅದರಲ್ಲಿ 19ನೇ ತಾರೀಕು ಅಮೃತ ಸಿದ್ಧಿ ಯೋಗ ಅಂತ ಬರೆದಿರ್ತಾರೆ. ಇನ್ನ ಅಮೃತ ಸಿದ್ಧಿ ಯೋಗ ಇದೆ ನಾಳೆ. ಅಮೃತ ಸಿದ್ಧಿ ಯೋಗ ಅಂದ್ರೇನು, ಯಾವ ದಿವಸ ಯಾವ ನಕ್ಷತ್ರ ಆ ರೂಪುಗೊಂಡಾಗ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ, ಆ ದಿನ ಯಾವ ಕೆಲಸ ಮಾಡ್ಬೋದು, ಅದರ ಬಗ್ಗೆ ವಿವರವಾದಂತಹ ಸಂಚಿಕೆ ನಾನು ಮಾಡಿದ್ದೆ. ಅಮೃತ ಸಿದ್ಧಿ ಯೋಗದ ದಿನ ಹೊಸ ಬಿಸಿನೆಸ್ ಸ್ಟಾರ್ಟ್ ಮಾಡ್ಬೋದು, ಅನ್ನಪ್ರಾಶನ ಮಕ್ಕಳಿಗೆ, ಅಕ್ಷರಾಭ್ಯಾಸ, ಸೈಟ್ ಕೊಂಡುಕೊಳ್ಳಬಹುದು, ಮನೆ ಕೊಂಡುಕೊಳ್ಳಬಹುದು, ಸೈಟು ಭೂಮಿ ಪೂಜೆ ಮಾಡಬಹುದು ಮನೆ ಕಟ್ಟೋದಕ್ಕೆ, ಹೊಸ ವ್ಯಾಪಾರ ವ್ಯವಹಾರ ಆರಂಭ ಮಾಡಬಹುದು, ಮದುವೆ ಮಾತುಕತೆ ಮಾಡಬಹುದು, ಮದುವೆಗೆ ಡೇಟ್ ಫಿಕ್ಸ್ ಮಾಡಿಸಬಹುದು, ವಾಹನ ಬುಕ್ ಮಾಡಿಸಬಹುದು, ವಾಹನ ಕೊಂಡುಕೊಳ್ಳಬಹುದು. ಒಂದ ಎರಡ ಇಂಥ ಕೆಲಸ ಶುಭ ಕಾರ್ಯ ಮಾಡಂಗಿಲ್ಲ ಅಂತಿಲ್ಲ, ಎಲ್ಲ ಮಾಡಬಹುದು. ಯಾವಾಗ? ಅಮೃತ ಸಿದ್ಧಿ ಯೋಗ ಬಿದ್ದಾಗ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಅಮೃತ ಸಿದ್ಧಿ ನೀವು ಶ್ರೀಚಕ್ರ ಯಂತ್ರ ತರಿಸಿಟ್ಕೊಳ್ಳಿ. ಅಮೃತ ಸಿದ್ಧಿ ಯೋಗದ ದಿನ ಅದನ್ನ ವಿಶೇಷವಾಗಿ ಶ್ರೀಚಕ್ರಕ್ಕೆ ಅಂತ ರೆಮಿಡಿ ಹೇಳ್ತಾ ಇರ್ತೀನಿ. ಅದ್ ನಿಮ್ಮ ಮನೆಯಲ್ಲಿ ಇಲ್ಲ ಅಂದ್ರೆ ಅದು ಫಲ ಕೊಡಲ್ಲ. ಇತ್ತು ಅಂದ್ರೆ ನಾನು ಹೇಳಿದ ರೆಮಿಡಿ ಡಬಲ್ ಬೂಸ್ಟ್ ಆಗುತ್ತೆ. ಹಾಗಾಗಿ ಯಾರ್ಯಾರು ಶ್ರೀಚಕ್ರ ತರಿಸಿದ್ದೀರಿ ಅವ್ರಿಗೆ ಈ ಸಂಚಿಕೆ ಕೊನೆಗೆ ಅಮೃತ ಸಿದ್ಧಿಯೋಗದ ರೆಮಿಡಿ ಹೇಳಲಿಕ್ಕಿದ್ದೀನಿ. ಅದ್ರ ಜೊತೆಗೆ ಸಾಮಾನ್ಯವಾಗಿ ಜನರಲ್ ಆಗಿ ಕೂಡ ದೀಪಾವಳಿ ಹಬ್ಬದ ಸಂದರ್ಭ ಮತ್ತು ಅಮೃತ ಸಿದ್ಧಿಯೋಗ ಎರಡೂ ಕೂಡಿ ಬಂದಿದೆ ನಾಳೆ, ಅದಕ್ಕೂ ರೆಮಿಡಿ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವಿನ್ನು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ವಾಸ್ತು ಕಾರ್ಯಕ್ರಮಗಳನ್ನ ಎಂಜಾಯ್ ಮಾಡಬಹುದು. ಅದೇ ರೀತಿ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಆ ವೀಕ್ಷಕರನ್ನ, ಲಕ್ಕಿ ವೀಕ್ಷಕರನ್ನ ನಮ್ಮ ಸ್ಟುಡಿಯೋಗೆ ಕರೆಸಿ ಒಂದು ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನು ಅವರಿಗೆ ಕಾಣಿಕೆಯಾಗಿ ಕೊಡ್ತೀವಿ. ಅದು ಅಲ್ಲದೆ 10ರಿಂದ 12 ಇನ್ನುಳಿದ ವೀಕ್ಷಕರಿಗೆ ಅಪರೂಪದ ಬೆಲೆ ಬಾಳುವಂತ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ನಾಳೆ ಅಮೃತ ಸಿದ್ಧಿ ಯೋಗ, ದೀಪಾವಳಿಯೂ ಇದೆ, ಡಬಲ್ ಬೆನಿಫಿಟ್ ಇದೆ. ಯಾವ ವಸ್ತುವನ್ನ ಮನೆಗೆ ತರಬೇಕು ಅಂತಂದ್ರೆ ಮರಿದೆ ತುಂಬ ಇದಕ್ಕೆ ನೀವು ಖರ್ಚು ಮಾಡಬೇಕಾಗಿಲ್ಲ. ಪ್ರಕೃತಿಯಲ್ಲೇ ಸಿಗುವಂತಹ 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಫ್ರೀಯಾಗಿ ಅಶೋಕ ಮರದ ಎಲೆ ಅಂತ ಇರುತ್ತೆ. ಆ ಅಶೋಕ ಮರದ ಎಲೆಯ ಹತ್ರ ಹೋಗ್ಬಿಟ್ಟು ಜೋಡಿ ತುಪ್ಪದ ದೀಪ ಬೆಳಗಿ ಶ್ರೀಂ ಶ್ರೀಂ ಎನ್ನುವ ಬೀಜ ಮಂತ್ರವನ್ನ ಪಠಣೆ ಮಾಡಿ ಅಶೋಕ ಮರದ 15 ಎಲೆಯನ್ನ ಕಿತ್ಕೊಂಡ್ಬರ್ಬೇಕು.
ಸುಮ್ಮನೆ ನಾವು ಆ ಎಲೆಯನ್ನು ಕಿತ್ಕೊಂಬರೋ ಹಾಗಿಲ್ಲ. ಯಾಕೆಂದ್ರೆ ಅಶೋಕ ಮರದಲ್ಲಿ ಮಾತೆ ಮಹಾಲಕ್ಷ್ಮಿಯ ವಾಸ ಇರುತ್ತೆ ಅಂತ ಹೇಳ್ತಾರೆ. ಅಶೋಕ ಮರಕ್ಕೆ ಆ ಅಶೋಕ ಟ್ರೀ ಅಂತ ಹೇಳ್ತಾರೆ. ಅಶೋಕ ಮರ ನೀವು ಒಂದ್ಸಲ ನೆಟ್ಟಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಅಶೋಕ ಟ್ರೀ ಇಮೇಜ್ ಅಂತ ಹೇಳಿದ್ರೆ ಅದರದ್ದು ಇಮೇಜ್ ಬರುತ್ತೆ. ಎಲ್ಲಾ ಊರುಗಳಲ್ಲಿಯೂ ಎಲ್ಲಾ ಸ್ಥಳದಲ್ಲಿಯೂ ಕೂಡ ಬೀದಿ ಬದಿಯಲ್ಲಿ ಅಶೋಕ ಟ್ರೀ ಇದ್ದೇ ಇರುತ್ತೆ. ಕೆಲವೊಬ್ರು ಮನೆ ಮುಂದೆ ಕೂಡ ಅಶೋಕ ಟ್ರೀ ನೆಟ್ಟಿರ್ತಾರೆ, ಯಾಕೆಂದ್ರೆ ಲಕ್ಷ್ಮೀ ವಾಸ ಸ್ಥಿರವಾಗಿರುತ್ತೆ ಅದರಲ್ಲಿ. ಹಾಗಾಗಿ ನಿಮ್ಮ ನಿಮ್ಮ ಮನೆ ಮುಂದೆ ನೀವು ಬೆಳಗಿದ್ರೆ 2 ಜೋಡಿ ತುಪ್ಪದ ದೀಪಗಳನ್ನ ಬೆಳಗಿ ಆ ಶ್ರೀಂ ಶ್ರೀಂ ಎನ್ನುವ ಮಂತ್ರವನ್ನ 108 ಸಲ ಪಠಣೆ ಮಾಡಿ ಮನಸ್ಸಲ್ಲಿ 15 ಅಶೋಕ ಮರದ ಎಲೆಯನ್ನ ಕಿತ್ಕೊಂಡು ಅದರಿಂದ ತೋರಣವನ್ನ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಯಾರು ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ದೀಪಾವಳಿ ಹಬ್ಬ ಕೂಡ ಇದೆ, ಕಟ್ಟೋದ್ರಿಂದ ವರ್ಷದೊಳಗೆ ಅಪಾರ ಪ್ರಮಾಣದಲ್ಲಿ ಧನಪ್ರಾಪ್ತಿಯಾಗತ್ತೆ. ಬಡತನ ಕಿತ್ತಿ ತೊಲಗಿ ಓಡಿ ಹೋಗುತ್ತೆ. ಬಡತನ ಕಿತ್ತಿ ತೊಲಗಿ ಓಡಿ ಹೋಗ್ಬೇಕು ಅಂದ್ರೆ ಕೈ ತುಂಬಾ ಕೆಲಸದ ಅವಕಾಶ ಬರುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗತ್ತೆ, ನಿಮಗೆ ಕೆಲಸ ಕಾರ್ಯದಲ್ಲಿ ಯಾವಾಗ್ಲೂ ಇಳಿಮುಖ ಇರೋದಿಲ್ಲ, ಏರ್ಮುಖ ಇರುತ್ತೆ. ಇದು ಒಂದನೇ ರಹಸ್ಯ. ಗುರುಗಳೇ, ನಮಗೆ ಅಶೋಕ ಮರ ಸಿಗೋದೇ ಇಲ್ಲ, ನಮ್ಮ ಊರಲ್ಲೇ ಇಲ್ಲ ಅಂದ್ರೆ ಆಲ್ಟರ್ನೇಟಿವ್ ರೆಮಿಡಿ ಹೇಳ್ತೀನಿ. ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಮಾವಿನ ಎಲೆಯನ್ನ ತರಬೇಕು. ಮಾವಿನ ಎಲೆ ಸಿಗದ ಊರೇ ಇಲ್ಲ, ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಇದರಲ್ಲಿ ಮಾತ್ರ ಇಲ್ಲ, ಎಕ್ಸ್ಕ್ಯೂಸೇ ಇಲ್ಲ, ನೀವು ಕಾರಣ ಹೇಳಂಗೇ ಇಲ್ಲ, ಸಿಗ್ಲೇ ಇಲ್ಲ ಗುರುಗಳೇ ಅಂತ. ಖಂಡಿತ ಕಡ್ಡಾಯವಾಗಿ ನಿಮ್ಮ ಊರುಗಳಲ್ಲಿ ಮಾವಿನ ಮರಗಳಿರುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ. ತಳಿರು ತೋರಣ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಮಾವಿನ ಕಟ್ಟು ಕಟ್ಟು ಮಾಡಿ ಇಟ್ಟಿರ್ತಾರೆ, ಅದು ಸಿಕ್ಕೇ ಸಿಗುತ್ತೆ. ಮಾವಿನ ಎಲೆಯನ್ನ ಮನೆಗೆ ತಗೊಂಬನ್ನಿ. ಮನೆಗೆ ತಂದ್ಬಿಟ್ಟು, ಇಲ್ಲ ಅಶೋಕ ಎಲೆಯಿಂದ 15 ಅಶೋಕ ಎಲೆಯನ್ನ ತೋರಣ ಮಾಡಿ ಮನೆ ಬಾಗ್ಲಿಗಾದ್ರೂ ಕಟ್ಟಿ, ಸಿಗ್ಲಿಲ್ಲ ಅಂದ್ರೆ ಮಾವಿನ ಎಲೆಯನ್ನ ತಗೊಂಬನ್ನಿ. ಮಾವಿನ ಎಲೆಯನ್ನ 15 ತೋರಣ ಮಾಡಬೇಕು. 1 2 3 ಸಿಂಗಲ್ ಸಿಂಗಲ್ ಎಲೆಯ 15 ತೋರಣ ಮಾಡಿ. ಇಲ್ಲಿ ಒಂದು ಕ್ರಮ ಇದೆ. ಏನ್ ಮಾಡ್ಬೇಕು ಅಂದ್ರೆ, ಮಾವಿನ ತೋರಣ ಕಟ್ಟಿ ಆದ ಮೇಲೆ ಒಂದು ಬಟ್ಲು ತಗೊಳ್ಳಿ, ಯಾವ್ದಾದ್ರೂ ಬಟ್ಲು, ಸ್ಟೀಲ್ ಆಗ್ಬೋದು, ಗಾಜಿಂದ ಆಗ್ಬೋದು, ಹಿತ್ತಾಳೆ, ತಾಮ, ಯಾವ್ದಾದ್ರೂ ಸರಿ. ಬಟ್ಲನ್ನ ತಗೊಂಡ್ಬಿಟ್ಟು ಅದರೊಳಗಡೆ ಒಂದು ಅರ್ಧ ಲೋಟ ನೀರು ಹಾಕೊಂಡು ಆ ನೀರಿಗೆ ಈ ಚಕ್ಕೆ ಪುಡಿ ಏನಿರುತ್ತೆ, ಸಿನಿಮನ್ ಸ್ಟಿಕ್, ಈ ಪಲಾವ್ ಇದಕ್ಕೆ ಹಾಕ್ತಿರಲ್ಲ ಚಕ್ಕೆ, ಪಲಾವ್ ಮಾಡ್ಬೇಕಾದ್ರೆ ರೈಸ್ ಐಟಮ್, ಆ ಚಕ್ಕೆ ಪೌಡರ್ ಅಂತನೂ ಸಿಗುತ್ತೆ ಅಂಗಡಿಯಲ್ಲಿ, ಅಥವಾ ಚಕ್ಕೆ ಆದ್ರೂ ಸಿಗುತ್ತೆ. ಆ ಚಕ್ಕೆ ಇದ್ರೆ ಅದನ್ನ ಮಿಕ್ಸರಲ್ಲಿ ಹಾಕಿ ಒಂದು ಚಮಚ ಚಕ್ಕೆ ಪುಡಿ ಮಾಡ್ಕೊಳ್ಳಿ. ಇಲ್ಲ ರೆಡಿಮೇಡ್ ಚಕ್ಕೆ ಪುಡಿ ಸಿಕ್ತು ಅಂದ್ರೆ ಅದನ್ನಾದ್ರೂ ತಗೊಂಬನ್ನಿ. ಆ ನೀರು ಒಳಗಡೆ ಒಂದು ಚಮಚ ಅಥವಾ ಅರ್ಧ ಚಮಚ ಚಕ್ಕೆ ಪುಡಿ ಹಾಕಿ ಪೂರ್ತಿಯಾಗಿ ಕಲಸ್ಕೊಳ್ಳಿ. ಆ ಚಕ್ಕೆ ಪುಡಿಯ ನೀರು ರೆಡಿ ಆದ್ಮೇಲೆ ಅದರಲ್ಲಿ 5 ಬೆರಳನ್ನ ಎದ್ದಿ 15 ಮಾವಿನ ತೋರಣಗಳಿಗೂ ಕೂಡ ನಿಮ್ಮ 5 ಬೆರಳನ್ನ ಅದ್ದಿ ಆ ಚಕ್ಕೆ ಪುಡಿಯ ನೀರೇನಿರುತ್ತೆ ಅದನ್ನ ಸ್ವಲ್ಪ ಚಿಮ್ಕಿಸ್ಬೇಕು.
ಚಿಮುಕಿಸ್ಬೇಕಾದ್ರೆ ಶ್ರೀಂ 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 ಎನ್ನುವ ಬೀಜ ಮಂತ್ರ ಹೇಳಬೇಕು. ಎಲ್ಲ 15 ಎಲೆಗಳಿಗೂ ಕೂಡ ಚಕ್ಕೆ ಪುಡಿ ಹಾಕಿ ಕಲಸಿದ ನೀರೇನಿರುತ್ತೆ ಅದನ್ನ ಚಿಮುಕಿಸಿ ಆದ್ಮೇಲೆ ಬಟ್ಲನ್ನ ಕೆಳಗಡೆ ಇಟ್ಟು ಒಂದ್ ಸ್ವಲ್ಪ ಒಂದು 11 ಸಲ ಶ್ರೀಂ ಶ್ರೀಂ ಮಂತ್ರ ಹೇಳ್ಕೊಂಡು, ಅಮ್ಮ ಮಹಾಲಕ್ಷ್ಮಿ ಇವತ್ತು ಅಮೃತ ಸಿದ್ಧಿಯೋಗ ಇದೆ, ಸರ್ವಾರ್ಥ ಸಿದ್ಧಿಯೋಗ, ಜೊತೆಗೆ ದೀಪಾವಳಿ ಹಬ್ಬ ಬೇರೆ. ಈ ದಿನ ನಾನು ಮನೆಯ ಮುಖ್ಯದ್ವಾರಕ್ಕೆ ಮಾವಿನ ಎಲೆಯಿಂದ 15 ಮಾವಿನ ಎಲೆಯಿಂದ ತೋರಣ ಕಟ್ಟಿದ್ದೀನಿ. ಅದರ ಜೊತೆ ಜೊತೆಗೆ ಒಂದು ಬಟ್ಟಲಲ್ಲಿ ನೀರನ್ನ ಹಾಕಿ ಚಕ್ಕೆ ಪುಡಿ ಹಾಕಿ ಅದರಿಂದ ಪ್ರೋಕ್ಷಣೆ ಕೂಡ ಮಾಡಿದ್ದೀನಿ. ಈ ಕ್ರಮವನ್ನ ನಾನು ಅನುಷ್ಠಾನ ಯಾಕಾಗಿ ಮಾಡ್ಕೊಂಡಿದ್ದೀನಿ ಅಂದ್ರೆ, ವರ್ಷ ಪೂರ್ತಿ ನನ್ನ ಮನೆಗೆ ಹಣದ ಹರಿವಿರಬೇಕು. ನನ್ನ ಮನೆಯ ಸದಸ್ಯರ ಆದಿಯಾಗಿ ನನ್ನಿಂದ ಹಿಡಿದು ಎಲ್ಲರಿಗೂ ಕೂಡ ಯಾರ ಕೈಯಲ್ಲೂ ಕೂಡ ಹಣ ಉಳಿತಾ ಇಲ್ಲ, ಸಾಲ ಆಯ್ತು, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಇಂಥ ಕಂಪ್ಲೇಂಟ್ಸ್ ಇರಬಾರ್ದು, ಇರ್ಕೂಡ್ದು. ಕೈಯಲ್ಲಿ ಸದಾ ಹಣ ನಲ್ದಾಡ್ತಾ ಇರಬೇಕು, ಲಕ್ಷ್ಮೀ ವಾಸ ಸ್ಥಿರವಾಗಿರ್ಬೇಕು. ನನ್ನ ಜೇಬಲ್ಲಿ ಹಣ ಇರಬೇಕು, ಪರ್ಸಲ್ಲಿ ಹಣ ಇರಬೇಕು, ವ್ಯಾನಿಟಿ ಬ್ಯಾಗಲ್ಲಿ ಹಣ ಇರಬೇಕು, ನಾವು ಮನೆ ಹಣ ಇಡುವಂಥ ತಿಜೋರಿ ಬೀರುವಲ್ಲಿ ಹಣ ಇಡಬೇಕು, ಬ್ಯಾಂಕ್ ಅಕೌಂಟಲ್ಲಿ ಸದಾ ಸಮೃದ್ಧವಾಗಿ ಹಣ ಇರಬೇಕು. ಈ ರೀತಿಯಾಗಿ ಹಣಕಾಸಿನ ಸ್ಥಿರವಾದಂಥ ಆಗಮನವನ್ನ ಕರುಣಿಸು. ಕೈಯಲ್ಲಿ ದುಡಿದ ಹಣ ಉಳಿಯುವ ತರ ನೋಡ್ಕೋ. ಯಾವ ರೀತಿ ಅನಾವಶ್ಯಕ ಖರ್ಚುಗಳು ಬಾರದಿರ್ಲಿ, ಮನೆಯಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿ ನೆಮ್ಮದಿಯಾಗಿರ್ಲಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು. ಈ ಕ್ರಮವನ್ನ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಬಿದ್ದಂತ ಅಮೃತ ಸಿದ್ಧಿಯೋಗದಲ್ಲಿ ನೀವು ಅಶೋಕ ಎಲೆಯ ಒಂದು ತೋರಣವನ್ನಾದರೂ ಕಟ್ಕೊಳ್ಳಿ, ಅಥವಾ ಮಾವಿನ ಎಲೆ ತೋರಣ ಕಟ್ಟಿ ಅದಕ್ಕೆ ಚಕ್ಕೆ ಪುಡಿಯ ನೀರನ್ನ ಪ್ರೋಕ್ಷಣೆ ಮಾಡಿ ಈ ರೀತಿಯ ಅಫರ್ಮೇಷನ್ ಮಾಡೋದ್ರಿಂದ ಈ ದೀಪಾವಳಿಗೆ ಮಾಡಿದಂತ ಈ ಅನುಷ್ಠಾನ ಬರುವ ದೀಪಾವಳಿ ಒಳಗೆ ನಿಮಗೆ ಕೈಗೆ ಸಾಕಷ್ಟು ಹಣ ತಂದುಕೊಟ್ಟಿರುತ್ತೆ. ಮೇಜರ್ ಮೇಜರ್ ಅಂದ್ರೆ ಸಾಲ ತೀರುತ್ತೆ, ಇದರಿಂದ ಕೊಟ್ಟ ಹಣ ವಾಪಸ್ ಬರುತ್ತೆ, ನಿಮಗೆ ಆರ್ಥಿಕ ಸಂಕಷ್ಟ ಅನ್ನೋದೇ ತೊಲಗಿ ಹೋಗುತ್ತೆ. ಇಂಥ ಅಪರೂಪದ ಹೊಸ ವಿಭಿನ್ನ ವಿಶಿಷ್ಟ ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ಇದನ್ನು ಮಾಡ್ಕೊಳ್ಳಿ. ಕಮೆಂಟ್ ಒಂದೇ ವಾರದಲ್ಲೇ ಮಾಡ್ತೀರಾ ಗುರುಗಳೇ? ನೀವು ಅಮೃತ ಸಿದ್ಧಿಯೋಗದ ದಿನ ದೀಪಾವಳಿ ಬಿದ್ದಂತ ಅಮೃತ ಸಿದ್ಧಿಯೋಗಕ್ಕೆ ಅಶೋಕ ಮರದ ಎಲೆ ಅಥವಾ ಮಾವಿನ ತೋರಣಕ್ಕೆ ಈ ಚಕ್ಕೆ ಪುಡಿಯ ನೀರನ್ನ ಸಿಂಪಡಿಸಿ ರೆಮಿಡಿ ಹೇಳಿದ್ರಿ, ಸಕ್ಸಸ್ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಲೇಬೇಕು. ಅಂತ ಅದ್ಭುತ ರೆಮಿಡಿ ಅದು. ಜೊತೆಗೆ ಇನ್ನೊಂದನ್ನ ಮರಿಬೇಡಿ. ಯಾರ್ಯಾರು ಶ್ರೀಚಕ್ರ ತರಿಸಿಟ್ಟಿದ್ದೀರಿ ಅವ್ರೇನ್ ಮಾಡ್ಕೊಳ್ಳಿ, ನಾಳೆ ಅಂದ್ರೆ ಅದರ ಎದುರುಗಡೆ, ಶ್ರೀಚಕ್ರದ ಎದುರುಗಡೆ ಕರೆಕ್ಟಾಗಿ ನೀವು ಸ್ನಾನ ಮಾಡಿ ಅದರ ಎದುರುಗಡೆ ಬಂದಾಗ ಅಥವಾ ವಿಡಿಯೋ ನೋಡಿದಾಗ ಯಾವಾಗಾದ್ರೂ ಸರಿ ಲೇಟಾಗಿ ನೋಡಿದ್ರಿ ಅಂದ್ರೆ ನೀವು ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಒಂದು ಏನ್ ಮಾಡಿ ಅಂದ್ರೆ, ಹಿತ್ತಾಳೆ ಅಥವಾ ತಾಮ್ರದ ಬಟ್ಲು ಲೋಟದಲ್ಲಿ ಅಥವಾ ತಂಬಿಗೆಯಲ್ಲಿ ಒಂದ್ ಸ್ವಲ್ಪ ಕುಡಿಯೋ ನೀರು ಹಾಕ್ಬಿಟ್ಟು ಅದರ ಒಳಗಡೆ ಒಂದು 2 ಚಮಚ ಚಕ್ಕೆ ಪುಡಿಯನ್ನ ಹಾಕಿ, ಆ ಚಕ್ಕೆ ಪುಡಿಯನ್ನ ಹಾಕಿ ಕಲಕಿ ಶ್ರೀಚಕ್ರದ ಮುಂದೆ ಇಟ್ಬಿಡಿ. ಯಾರ್ಯಾರು ತಗೊಂಡಿದ್ದೀರಿ? ಶ್ರೀಚಕ್ರದ ಮುಂದೆ ಇಟ್ಬಿಟ್ಟು 108 ಸಲ ಶ್ರೀಂ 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 ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಅನ್ನೋ ಮಂತ್ರ ಹೇಳ್ಬಿಟ್ಟು ಅದನ್ನ ಎತ್ಕೊಳ್ಳಿ. ಆ ಚೊಂಬನ್ನ ಲೋಟವನ್ನ ಎತ್ಕೊಳ್ಳಿ. ಚಕ್ಕೆ ಪುಡಿ ಹಾಕಿದ್ದು ಎದ್ರ ಮುಂದೆ ಇಟ್ಟಿರ್ತೀರಾ, ಶ್ರೀಚಕ್ರದ ಮುಂದೆ ಇಟ್ಟಿರ್ತೀರಾ, ಅದನ್ನ ಎತ್ಕೊಂಡ್ಬಿಟ್ಟು ಕೈಯಲ್ಲಿ ಹಿಡಿದು, ಅಮ್ಮ ಮಾತೆ ಮಹಾಲಕ್ಷ್ಮಿ, ನಿನ್ನ ಸ್ವರೂಪವಾದಂಥ ಶ್ರೀಚಕ್ರದ ಮುಂದೆ ಈ ತಾಮ್ರ ಹಿತ್ತಾಳೆಯ ಚೊಂಬಿನಲ್ಲಿ ನೀರು ಹಾಕಿಟ್ಟಿದ್ದೆ, ಅದ್ರ ಒಳಗಡೆ ನಿನ್ನ ಸ್ವರೂಪವಾದಂಥ ಒಂದು ಚಕ್ಕೆ ಪುಡಿಯನ್ನು ಹಾಕಿದ್ದೀನಿ ಮತ್ತು ಬೀಜ ಮಂತ್ರವನ್ನು ಕೂಡ ಹೇಳಿದ್ದೀನಿ. ನನಗೆ ಆರ್ಥಿಕ ಸದೃಢತೆಯನ್ನ ಕರುಣಿಸು, ಕೆಲಸ ಯಾವಾಗ್ಲೂ ಸ್ಥಿರವಾಗಿರ್ಬೇಕು, ಮನೆಯಲ್ಲಿ ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ, ಅದಕ್ಕೆ ಸಪೋರ್ಟ್ ಮಾಡಬೇಕು, ಹಣ ಬರಬೇಕು, ಯಾವುದು ತೊಂದರೆ ಆಗ್ಬಾರ್ದು ಅಂತ ಹೇಳಿ ಆ ಚೊಂಬನ್ನ ಎತ್ಕೊಂಡು ನಿಮ್ಮ 5 ಬೆರಳನ್ನ ಎತ್ತಿ ಫಸ್ಟ್ ನೇರವಾಗಿ ನೀವು ಹಣ ಇಡೋ ತಿಜೋರಿ ಹತ್ರ ಬನ್ನಿ. ತಿಜೋರಿ ಓಪನ್ ಮಾಡಿ ಶ್ರೀಚಕ್ರದ ಎದುರಿಗಿಟ್ಟಂತಹ ಏನು ಚಕ್ಕೆ ಪುಡಿಯ ನೀರಿರುತ್ತೆ ಅದರ ಒಳಗಡೆ ಬೆರಳನ್ನ ಅದ್ದಿ ಫಸ್ಟ್ ಬೀರು ಒಳಗಡೆ ಎಲ್ಲ ಪ್ರೋಕ್ಷಣೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಚಿಮುಕಿಸಿ ನೀರನ್ನ. ಇದು ವರ್ಷ ಪೂರ್ತಿ ಹಣ ಎಳೆಯುವಂತಹ ಮ್ಯಾಗ್ನೆಟ್ ಅಂತ ರೆಮಿಡಿ ಆಗುತ್ತೆ. ನಿಮ್ಮ ಹಣ ಇಡುವಂತ ಬೀರುಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ನೀವು ಹಣ ಇಡುವಂತ ಪರ್ಸ್ಗೆ ಪ್ರೋಕ್ಷಣೆ ಮಾಡಿ, ನಿಮಗ್ ಪ್ರೋಕ್ಷಣೆ ಮಾಡ್ಕೊಳ್ಳಿ, ನಿಮ್ಮ ವಾಹನಗಳಿದ್ರೆ ಅದಕ್ಕೆ ಪ್ರೋಕ್ಷಣೆ ಮಾಡಿ, ಬಾತ್ರೂಮ್ ಟಾಯ್ಲೆಟ್ ದೇವರ ಮನೆ ಬಿಟ್ಟು ಎಲ್ಲಾ ಕಡೆನೂ ಆ ನೀರನ್ನ ಪ್ರೋಕ್ಷಣೆ ಮಾಡಿ. ನಾಳೆ ಅಮೃತ ಸಿದ್ಧಿಯೋಗ ಬಿದ್ದಿದೆ, ದೀಪಾವಳಿ ಇದೆ. ಯಾರ್ಯಾರು ಶ್ರೀಚಕ್ರ ತರಿಸ್ಕೊಂಡಿದ್ದೀರಿ ಈ ರೆಮಿಡಿ ಮಾಡಿ. ಅದಕ್ಕೆ ಹೇಳಿದ್ದು ಶ್ರೀಚಕ್ರ ಯಂತ್ರ ತರಿಸಿಟ್ಕೊಂಡ್ ಬಿಡಿ. ನಾನು ಪ್ರತಿ ಹಬ್ಬಕ್ಕೂ ಕೂಡ ಚಮತ್ಕಾರಿ ರೆಮಿಡಿ ಹೇಳ್ತಾ ಇರ್ತೀನಿ, ಅದನ್ನು ಮಾಡ್ಕೊಂಡ್ರೆ ಎಫೆಕ್ಟ್ ಡಬಲ್ ಆಗುತ್ತೆ, ಶೀಘ್ರದಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಹಾಗೆ ಬುಕ್ ಮಾಡ್ಕೊಳ್ಳೋದಕ್ಕೆ ಅಮೃತ ಸಿದ್ಧಿ ಯೋಗ ಇದೆ ನಾಳೆ. ತುಂಬಾ ಬಂಗಾರ ಅಲ್ಲ, ಡೈಮಂಡ್ ವಜ್ರದಂತ ದಿನ ನಾಳೆ, ತುಂಬಾ ಶುಭ ದಿನ, ಸರ್ವಾರ್ಥ ಸಿದ್ಧಿ ಯೋಗ ಇದೆ. ಯಾರು ಬುಕ್ ಮಾಡಿಕೊಂಡ ಮಾತ್ರಕ್ಕೆ ನಿಮಗೆ ಸಾಲ ಪಟ್ಟಂತ ತೀರಿ ಹೋಗುತ್ತೆ. ಇದು 20ರಿಂದ 30 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಬರುತ್ತೆ. ಬಂದ ಮೇಲೆ ಅತೀ ಪ್ರಭಾವವನ್ನ, ಪಾಸಿಟಿವ್ ರಿಸಲ್ಟ್ ಅನ್ನ ಕೊಡುತ್ತೆ. ನಿಮಗೆ ಯಾರು ಕೆಟ್ಟದ್ದನ್ನ ಬಯಸೋದಿಲ್ಲ, ಲಕ್ಷ್ಮೀ ದಿಗ್ಬಂಧನ ಆಗೋದಿಲ್ಲ, ಮನೆಗೆ ಮಾಟ ಮಂತ್ರ ತಂತ್ರ ದೋಷ ತಟ್ಟೋದಿಲ್ಲ ಅಂತ ಪವರ್ಫುಲ್ ವಸ್ತು ಇದು. ಈ ಶ್ರೀಚಕ್ರ ಇದ್ದಲ್ಲಿ ಯಾವ ಕಾರಣಕ್ಕೂ ಹಣದ ಕೊರತೆ ಆಗೋದಿಲ್ಲ, ಬಡತನ ದರಿದ್ರತನ ಅನ್ನೋದು ಇರೋದಿಲ್ಲ. ಈ ಶ್ರೀಚಕ್ರ ಅದು ಅಮೃತ ಸಿದ್ಧಿ ಯೋಗದ ದಿನ ಬುಕ್ ಮಾಡ್ಕೊಂಡ್ರಂತೂ ನಸೀಬು, ಅದೃಷ್ಟವೇ ಬದಲಾಗುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಸಾರಿ ಯಾರ್ಯಾರು ಲೇಟಾಗಿ ಜಾಯ್ನ್ ಆಗಿದ್ದೀರಿ ಲೈವ್ಗೆ ಅವ್ರಿಗೆ ನಂಬರ್ ತೋರಿಸ್ತಾ ಇದ್ದೀನಿ. ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ವೀಕ್ಷಕರೇ ಮರಿಬೇಡಿ, ಈ ನಂಬರಲ್ಲಿ ವಾಟ್ಸಪ್ ಮೆಸೇಜ್ ಹಾಕಿ, ಕರೆ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಹಾಕಿ. ನಮಗೂ ಬೇಕು ಅಮೃತ ಸಿದ್ಧಿ ಯೋಗದ ದಿನ ಬುಕ್ ಮಾಡ್ಕೋಬೇಕು ಅಂತ ಈ ವಾಟ್ಸಪ್ ನಂಬರ್ ಮೆಸೇಜ್ ಹಾಕಿ ಬುಕ್ ಮಾಡ್ಕೋತಾರೆ. 20ರಿಂದ 30 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತಾರೆ ಪೂಜೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ ಮತ್ತೆ ದೀಪಾವಳಿಯ ಅತ್ಯದ್ಭುತ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ವೀಕ್ಷಕರೇ, ನಿಮ್ಮ ಮನೋರಂಜನೆಗಾಗಿ, ಮನೋರಂಜನೆಯನ್ನ ವಿಸ್ತಾರ ಮಾಡೋದಕ್ಕಾಗಿ ನಾವು ಒಂದು ಇವತ್ತಿನ ಹೊಸ ಚಾನಲ್ ಅನ್ನು ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ. ಶ್ರೀ ಚಕ್ರ ಫಿಲಮ್ಸ್ ಎನ್ನುವ ಎಂಟರ್ಟೈನ್ಮೆಂಟ್ ಚಾನಲ್ jeeth media ವಾಹಿನಿಯ ತಂಡದಿಂದ ಒಂದು ಹೊಸ ಯೂಟ್ಯೂಬ್ ವಾಹಿನಿ ಆರಂಭ ಆಗಿದೆ. ಅದರ ಲಿಂಕನ್ನು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಮಾಡಿದೀವಿ. ಅದನ್ನ ಲಿಂಕ್ ಒತ್ತಿ ಶ್ರೀಚಕ್ರ ಸಿನಿಮಾಸ್ ಎನ್ನುವಂಥ ಚಾನಲ್ ಓಪನ್ ಆಗುತ್ತೆ. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂತಹ ದಿನದಲ್ಲಿ ಅಪರೂಪದ ಅತಿ ಮನರಂಜನೆ ಕೊಡುವಂತಹ ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು, ವೆಬ್ ಸೀರೀಸ್, ಚಲನಚಿತ್ರಗಳು ಆ ಚಾನಲ್ನಲ್ಲಿ ಬರುತ್ತೆ. ಆ ವಾಹಿನಿಯನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಆರೋಗ್ಯದ ಕಾಳಜಿಯಿಂದ ಸ್ಮಿತಾಸ್ ಕಿಚನ್ ಅನ್ನುವ ಚಾನಲ್ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಯಾರ್ಯಾರು ನೋಡಿಲ್ಲ ಸ್ಮಿತಾಸ್ ಕಿಚನ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುರುಗಳೇ ಅದೆಲ್ಲಿ ಸಿಗುತ್ತೆ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ. ಲ್ಯಾಂಡಿಂಗ್ ಪೇಜ್, ಹೋಮ್ ಪೇಜ್ ಅಲ್ಲಿ 6 ಚಾನಲ್ ಇದೆ. ಅದರಲ್ಲಿ ಮೊದಲನೇ ಕಾಣುವಂಥದ್ದು ಸ್ಮಿತಾಸ್ ಕಿಚನ್. ಈ ಸ್ಮಿತಾಸ್ ಕಿಚನ್ ಚಾನಲಿನ ವಿಶೇಷತೆ ಏನಪ್ಪಾ ಅಂದ್ರೆ ಅದು ನಮ್ದೇನೆ. ಅದೇ ರೀತಿ ಅದರಲ್ಲಿ ವಿಶೇಷವಾಗಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಆ ಚಾನಲ್ ಅನ್ನ ನೋಡಿ, ನಿಮಗೆ ಇಷ್ಟ ಆದ್ರೆ ಅದನ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಂದಿಗೂ ಶೇರ್ ಮಾಡಿ, ಆ ತಂಡವನ್ನು ಕೂಡ ಪ್ರೋತ್ಸಾಹಿಸಿ. ಇದೇ ಸೋಮವಾರ, ನಾಳೆ ಎಲ್ಲ ನಾಡಿದ್ದು ದೀಪಾವಳಿ ಹಬ್ಬದ ವಿಶೇಷ ಸ್ವೀಟ್ ಕೂಡ ಅಪ್ಲೋಡ್ ಆಗುತ್ತೆ ಸ್ಮಿತಾಸ್ ಕಿಚನ್ ಅಲ್ಲಿ. ಈ ಸಂಚಿಕೆಯನ್ನ ನೋಡಿದವ್ರು ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಅಪರೂಪದ ಅಪರೂಪದ ದೀಪಾವಳಿ ಮತ್ತು ಅಮೃತ ಸಿದ್ಧಿ ಯೋಗದ ರೆಮಿಡಿ ಹೇಳಿದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ನಮಸ್ಕಾರ.